ಹೇ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? ತುಂಬ ದಿನ ಆಗಿತ್ತು ವೀಡಿಯೋ ಮಾಡಿ. ಇವತ್ತು ವೀಡಿಯೋ ಮಾಡೋ ಕಾರಣ ಏನು ಅಂತಂದರೆ, ಇವತ್ತು ಬೆಳಗ್ಗೆ ಒಂದು ವೀಡಿಯೋ ನೋಡಿದೆ. ಆ ವೀಡಿಯೋನ ಪ್ಲೇ ಮಾಡ್ತೀನಿ ನೋಡಿ ನೀವೇ.
ಪೇಮೆಂಟ್ ಮಾಡಿಸ್ಕ ಮಾಡಿಸ್ಕ ಮಾಡಿಸ್ಕ. ಆಮೇಲೆ ನಿನ್ನ ಕರ್ಕೊಂಡು ಹೋಗ್ಬಿಡ್ತಾನೆ.
ಓಕೆ, ಈ ವಿಡಿಯೋ ನೋಡಿದ್ರಲ್ಲ, ನಿಮ್ಗೆ ಆಲ್ರೆಡಿ ಅರ್ಥ ಆಗಿದೆ ಅಲ್ಲಿ ಏನಾಗ್ತಿದೆ ಅಂತ ಅಂದ್ಬಿಟ್ಟು. ಆದರೆ ಇನ್ನೊಂದು ಸತಿ ಹೇಳ್ತೀನಿ, ಆಟೋ ಡ್ರೈವರ್ಸ್ ಬಂದ್ಬಿಟ್ಟು rapido ಡ್ರೈವರ್ಸ್ಗಳು ಇರ್ತಾರಲ್ಲ, ಅವ್ರುಗಳ ಮಧ್ಯೆ ಜಗಳ ಆಗ್ತಿದೆ. ಜಗಳ ಅಂದರೆ ಆಟೋ ಡ್ರೈವರ್ಸ್ ಅವ್ರನ್ನ ಅಡ್ಡ ಹಾಕ್ಕೊಂಡು ಯಾಕೆ ಬಾಡಿಗೆ ಹೊಡಿತಿದ್ಯಾ ಈ ರೀತಿ ಕೇಳ್ತಾ ಇದ್ದಾರೆ. ಬಟ್ ಅಲ್ಲಿ ಇದನ್ನು ನೋಡಿದವರು ತುಂಬ ಜನ ಏನಂತೀರ, ಇಲ್ಲಿ ಆಟೋ ಡ್ರೈವರ್ಸ್ ಅವ್ರು ತಪ್ಪಿದೆ ಅಂತ ಹೇಳ್ತೀರಾ, ರ್ಯಾಪಿಡೋದವ್ರು ತಪ್ಪಿಲ್ಲ ಅಂತ ಹೇಳ್ತೀರಾ. ಓಕೆ, ಒಂದು ಪಾಯಿಂಟ್ ಆಫ್ ವ್ಯೂ ಅಲ್ಲಿ ನೋಡಿದ್ರೆ ಅದು ತಪ್ಪಂತ ಅನಿಸುತ್ತೆ. ಬಟ್ ನಾನು ಇದನ್ನು ತಪ್ಪು ಅಂತ ಹೇಳೋದಿಲ್ಲ. ಏನಕ್ಕೆ ಅಂತಂದರೆ ನಾನು ವ್ಯಾಲಿಡ್ ರೀಸನ್ ಹೇಳ್ತೀನಿ. ನಿಮಗೆಲ್ಲ ಗೊತ್ತಿರೋ ಹಾಗೆ ಯೆಲ್ಲೋ ಬೋರ್ಡ್ ಗಾಡಿನ ಬಾಡಿಗೆ ಹೊಡಿಯೋದಕ್ಕೆ ಅಂತ ಇಟ್ಟಿರ್ತಾರೆ, ವೈಟ್ ಬೋರ್ಡ್ ಗಾಡಿನ ಸ್ವಂತ ಯೂಸ್ಗೆ ಅಂತ ಇಟ್ಟಿರ್ತಾರೆ. ಸೊ ಇಲ್ಲಿ ಏನಾಗ್ತಿದೆ ಅಂತಂದರೆ, rapido ಅನ್ನೋ ಒಂದು ಸಂಸ್ಥೆ ಬಂದ್ಬಿಟ್ಟು ಎಲ್ಲ ಯೂಸರ್ಸ್ಗಳಿಗೂ ಬಾಡಿಗೆ ಹೊಡೆಯುವಂಥ ರೈಟ್ಸ್ ಕೊಟ್ಬಿಟ್ಟಿದ್ದಾರೆ. ಅವ್ರಿಗೆ ಯಾರು ರೈಟ್ಸ್ ಕೊಟ್ರು ಅಂತ ಗೊತ್ತಿಲ್ಲ. ಇವಾಗ ಎಕ್ಸಾಂಪಲ್ ಹೆಂಗೆ ಅಂತಂದರೆ, ಯೆಲ್ಲೋ ಬೋರ್ಡವರು ಬಾಡಿಗೆ ಹೊಡಿಬೇಕು ಅಂತಲೇ ಕೆಲವೊಂದಿಷ್ಟು ಪ್ರೊಸೀಜರ್ಸ್ಗಳಿರ್ತವೆ ಗೌರ್ಮೆಂಟಿಂದ, ಅದನ್ನೆಲ್ಲ ಅವರು ಪಾಲಿಸಿ ಕೆಲವೊಂದಿಷ್ಟು ಡಾಕ್ಯುಮೆಂಟ್ಸ್ಗಳಿರ್ತವೆ, ಅದನ್ನೆಲ್ಲ ತೊಗೊಂಡು ಅವರು ಬಾಡಿಗೆ ಹೊಡಿಯೋದಕ್ಕೆ ಅಂತ ಲೀಗಲಾಗಿ ಬಂದಿರ್ತಾರೆ. ಇಲ್ಲಿ rapido ಅವ್ರು ಏನು ಮಾಡ್ತಿದ್ದಾರೆ ಅಂತಂದರೆ, ಕಂಪ್ನಿಯವರು ಯಾರಿಗೆ ಬೇಕಾದ್ರು ಇವಾಗ ಝೊಮ್ಯಾಟೊ ಇವೆಲ್ಲ ಯಾರಿಗೆ ಬೇಕಾದ್ರು ಆ್ಯಕ್ಸೆಸ್ ಕೊಡ್ತಾರಲ್ವ, ಅದೇ ರೀತಿ ಬಾಡಿಗೆ ಹೊಡಿಯೋದಕ್ಕೆ ಇವ್ರು ಇವರಷ್ಟು ಇವರೇ ಆ್ಯಕ್ಸೆಸ್ ಕೊಟ್ಟಿದ್ದಾರೆ. ಇದು ತಪ್ಪು. ಏನಕ್ಕೆ ಅಂತಂದರೆ, ಇವಾಗ ನೋಡಿ, ನೀವು ಜಿಯೋ ಮತ್ತು ಏರ್ಟೆಲ್ಲು ಹೇಗೆ ಇವಾಗ ರೀ ರೀಚಾರ್ಜ್ನ ಜಾಸ್ತಿ ಮಾಡಿದ್ದಾರೆ ಅಲ್ವಾ, ಅದು ನೀವು ನೋಡ್ತಾ ಇದ್ದೀರಾ. ಯಾಕೆ ಜಾಸ್ತಿ ಮಾಡಿದರು? ಯಾಕಂದರೆ ಇದು ಕಂಪ್ಲೀಟ್ಲಿ ಅವ್ರದ್ದು ಸೊತ್ತದು ಕಂಪ್ನಿ. ಸೊ ಅವ್ರು ಜಾ ಎಷ್ಟು ಬೇಕಾದರೂ ಇನ್ಕ್ರೀಸ್ ಮಾಡ್ಬೋದು, ಎಷ್ಟು ಬೇಕಾದ್ರೂ ಡಿಕ್ರೀಸ್ ಮಾಡ್ಬೋದು. ನಾವು ಯಾರನ್ನೂ ಇವಾಗ ಕ್ವಶನ್ ಮಾಡೋದಕ್ಕಾಗಲ್ಲ. ಸೊ rapido ಈ ರೀತಿ ಸಂಸ್ಥೆಗಳು ಕೂಡ ಅವ್ರದ್ದು ಸ್ವಂತ ಕಂಪ್ನಿಗಳಿವು. ಇದು ಯಾವುದು ಗೌರ್ಮೆಂಟ್ ಅಂಡರ್ನಲ್ಲಿ ಬರುವಂಥ ಕಂಪ್ನಿಗಳಲ್ಲ. ಸೊ ಅವ್ರು ಇವತ್ತು ನಿಮಗೆ ಯಾವ ಚಾರ್ಜ್ ಬೇಕಾದರೂ ಇಡ್ಬೋದು. ಇವಾಗ ಕಡಿಮೆ ಇವತ್ತಿಗೆ ಕಡಿಮೆ ಚಾರ್ಜ್ ಕೊಟ್ಬಿಟ್ಟು ನಿಮಗೆ ಇಷ್ಟು ಕಡಿಮೆಗೆ ಇವ್ರು ಬಾಡಿಗೆ ಹೊಡಿತಿದ್ದಾರೆ ಮತ್ತು ಬೇಗ ಹೊಡಿತಿದ್ದಾರೆ ಅಂತ ಅಂದ್ಬಿಟ್ಟು ಅವ್ರು ಇವತ್ತು ಇಟ್ಕೊಂಡಿರ್ತಾರೆ. ಆವಾಗ ಏನಾಗುತ್ತೆ, ಆಟೋಗಳ ಸಂಖ್ಯೆ ಎಲ್ಲ ಕಡಿಮೆ ಆಗ್ತಾ ಬರುತ್ತೆ. ಆಟೋಗಳ ಸಂಖ್ಯೆ ಕಡಿಮೆ ಆದಮೇಲೆ ಒಂದಲ್ಲ ಒಂದು ದಿನ ಬರುತ್ತೆ ಆಟೋಗಳು ಅನ್ನೋದೇ ಇರಲ್ಲ ಅಂಥ ಸಿಚುವೇಶನ್ ಬರುತ್ತೆ ನಮಗೆ. ಆವಾಗ ಏನಾಗುತ್ತೆ, rapido ಒಂದು ಬಿಟ್ಟರೆ ಬೇರೆ ಇನ್ಯಾವ ಆಪ್ಷನ್ನು ಇಲ್ಲ ಅನ್ನೋ ಸಿಚುವೇಶನ್ನಿಗೆ ನಾವು ಬರ್ತೀವಿ.
ಆ ಟೈಮ್ನಲ್ಲಿ ಏನು ಮಾಡ್ತಾರೆ, ಆ ಟೈಮ್ನಲ್ಲಿ ಎಲ್ಲ ಫೇರ್ಗಳನ್ನ ಇನ್ಕ್ರೀಸ್ ಮಾಡ್ತಾರೆ. ಅಂದರೆ ಒಂದು ಕಿಲೋಮೀಟ್ರಿಗೆ ಇಷ್ಟಂತ ಚಾರ್ಜ್ ಮಾಡ್ತಾರೆ. ಆವಾಗ ಅವ್ರನ್ನ ಯಾರೂ ಕ್ವಶನ್ ಮಾಡೋದಕ್ಕೆ ಆಗೋದಿಲ್ಲ. ಇವಾಗ ಆಟೋ ಡ್ರೈವರ್ಸ್ ಅಂದರೆ ಅವರು ಮೀಟ್ರ್ ಮೇಲೆ ಮೀಟ್ರ್ ಮೇಲೆ ಇಷ್ಟಂತ ಗೌರ್ಮೆಂಟ್ ರೂಲ್ಸ್ ಇರುತ್ತೆ, ಅಷ್ಟು ಮಾತ್ರ ಅವ್ರು ತೊಗೋಬೇಕು. ಅವ್ರು ಅಕಸ್ಮಾತ್ ನಾವು ತೊಗೊಂಡಿಲ್ಲ ಅಂತಂದರೂ ಇನ್ನೂ ಜಾಸ್ತಿ ಕೇಳ್ತಿದ್ದಾರೆ ಅಂದರು ಬೇಡ ನಿನ್ನ ಆಟೋ ನನಗೆ ಬೇಡ ಅಂದ್ಬಿಟ್ಟು ಬೇರೆ ಆಟೋನ ನಾವು ಅಪ್ರೋಚ್ ಮಾಡ್ಬೋದು. ಬಟ್ ಇಲ್ಲಿ rapido ಅನ್ನೋದು ಒಂದು ಕಂಪ್ನಿ ಕಂಪ್ನಿ ಆಗಿರೋದ್ರಿಂದ ಅವ್ರಿಗೆ ನಾವು ಕ್ವಶನ್ ಮಾಡೋ ರೈಟ್ಸ್ ಕೂಡ ಇರೋದಿಲ್ಲ. ಅಷ್ಟೇ ಅಲ್ಲ, ಇವಾಗ ಇವ್ರು ಬಾಡಿಗೆ ಹೊಡಿಯೋಕ್ಕೆ ಅಂತ ಬಂದಿರ್ತಾರಲ್ವ ಯೆಲ್ಲೋ ಬೋರ್ಡ್ ಗಾಡಿಯವರು, ಅವರು ಬಾಡಿಗೆ ಹೊಡಿಬೇಕಂತಲೇ ಎಲ್ಲ ಸಮ್ ಏನೇನು ಬೇಕು ಗೌರ್ಮೆಂಟಿಂದ ಪ್ರೊಸೀಜರ್ಸ್ ಅದನ್ನೆಲ್ಲ ಕಂಪ್ಲೀಟ್ ಮಾಡ್ಕೊಂಡು ಬಂದಿರ್ತಾರೆ. ಸೊ ನೀವು ಅಲ್ಲಿಂದ ಹೋಗೋದು ಸ್ವಲ್ಪ ಸೇಫ್ಟಿ ಅಂತ ಅನ್ಬೋದು. ಈ ವೈಟ್ ಬೋರ್ಡ್ ಗಾಡಿಗಳು ಅವ್ರು ಬಾಡಿಗೆ ಹೊಡಿತಿದ್ದಾರೆ ಏನಂತ ಯಾರಿಗೂ ಗೊತ್ತಿರಲ್ಲ, ಪರ್ಸ್ನಲ್ ಯೂಸಾ ಬಾಡಿಗೆ ಹೊಡಿತಿದ್ದಾರೆ. ಇವಾಗ ಎಕ್ಸಾಂಪಲ್ಗೆ ನೀವೇ ಅಂದ್ಕೊಳ್ಳಿ, ನಿಮಗೆ ಅರ್ಜೆಂಟ್ ಎಮರ್ಜೆನ್ಸಿ ಇತ್ತು, ನೀವು ಒಂದು rapido ಗಾಡಿನ ಬುಕ್ ಮಾಡ್ಕೊಂಡ್ರಿ, ಯಾವುದೋ ವೈಟ್ ಬೋರ್ಡ್ ಗಾಡಿ ಬಂತು, ರೋಡಲ್ಲಿ ಹೋಗೋರಿಗೆ ಏನಂತ ಅನಿಸುತ್ತೆ, ಇವ್ರು ಯಾರೋ ಫ್ರೆಂಡ್ ಇರಬೇಕು ಅದಕ್ಕೆ ಹೋಗ್ತಿದ್ದಾರೆ ಅಂತ ಅನಿಸುತ್ತೆ. ಅದೇ ನೀವು ಆಟೋನಲ್ಲಿ ರೋಡಲ್ಲಿ ನಿಂತ್ಕೊಂಡಿರುತ್ತೆ, ಒಂದು ಆಟೋ ಹೋಗ್ತಿರುತ್ತೆ, ಅಲ್ಲಿ ಒಬ್ಬರು ಡ್ರೈವರ್ ಇರ್ತಾರೆ ಮುಂದೆಗಡೆ, ಹಿಂದೆಗಡೆ ಪ್ಯಾಸೆಂಜರ್ಸ್ ಇರ್ತಾರೆ. ಸೊ ನೀವು ನೋಡಿದ ತಕ್ಷಣ ಏನು ಅನಿಸುತ್ತೆ, ಹಿಂದೆಗಡೆ ಇರೋರು ಪ್ಯಾಸೆಂಜರು, ಮುಂದೆಗಡೆ ಇರೋರು ಡ್ರೈವರ್ ಅಂತ ಅನಿಸುತ್ತೆ. ಸೊ ಅಕಸ್ಮಾತಾಗಿ ಪ್ಯಾಸೆಂಜರ್ಗೆ ಏನಾದರೂ ಡ್ರೈವರ್ ತೊಂದರೆ ಕೊಟ್ಟು ಪ್ಯಾಸೆಂಜರು ಒಂದು ಸಿಗ್ನಲ್ ಕೊಟ್ಟರೆ ನಿಮಗೆ ಗೊತ್ತಾಗುತ್ತೆ, ಓ ಇಲ್ಲೇನೋ ಪ್ರಾಬ್ಲಮ್ ಆಗ್ತಿದೆ ಅಂತ. ಮತ್ತು ಸ್ನೇಹಿತರೆ, ಅವರು ಈ ರೀತಿ ರೊಚ್ಚಿಗೆದ್ದು ರೋಡಲ್ಲಿ ಇದನ್ನು ಪ್ರತಿಭಟನೆ ಮಾಡೋದಕ್ಕೂ ಕೆಲವು ಕಾರಣಗಳಿದ್ದಾವೆ. ಅದು ಏನು ಅಂತಂದರೆ, ಈ ಹಿಂದೆ ಆಲ್ರೆಡಿ ಅವ್ರು ಗೌರ್ಮೆಂಟು ಕೂಡ ಅರ್ಜಿ ಸಲ್ಲಿಸಿದ್ದಾರೆ rapidoನ ಸ್ಟಾಪ್ ಮಾಡಿ ಅಂತ ಅಂದ್ಬಿಟ್ಟು. ಗೌರ್ಮೆಂಟ್ ಕೂಡ ಅದು ಸ ಅರ್ಜಿನ ಒಪ್ಕೊಂಡಿದೆಯೋ ಇಲ್ಲವೋ ಗೊತ್ತಿಲ್ಲ, ಬಟ್ ಇದುವರೆಗೂ ಕ rapidoದು ಇನ್ನೂ ಸ್ಟಾಪ್ ಆಗಿಲ್ಲ, ಇನ್ನೂ ಕಂಟಿನ್ಯೂ ಆಗ್ತಾಯಿದೆ. ಇವಾಗ ನೀವೇ ಯೋಚನೆ ಮಾಡಿ, ನೀವೊಂದು ಎಕ್ಸಾಂಪಲ್ಗೆ ನೀವಿವಾಗ ಒಂದು ಆಟೋ ತೊಗೊಂಡಿದ್ದೀರಾ ಬಾಡಿಗೆಗೆ, ಇಲ್ಲ ದಿನ ಬೆಳಗ್ಗೆ ಬಾಡಿಗೆ ಕಟ್ಟಬೇಕಾಗುತ್ತೆ ನೀವು ಆಟೋಗೆ ಇನ್ನೂರು ರೂಪಾಯಿ ಇಲ್ಲ ಮುನ್ನೂರು ರೂಪಾಯಿ ಓನರ್ಗೆ ನೀವು ಆಟೋ ಬಾಡಿಗೆ ಕಟ್ಟಬೇಕಾಗುತ್ತೆ. ಅದನ್ನು ತೊಗೊಂಡಿರ್ತೀರ ನೀವು, ಡಿ ಎಲ್ಲು ಅದು ಇದು ಎಲ್ಲ ಮಾಡಿಸ್ಕೊಂಡಿರ್ತೀರ, ಬಾಡಿಗೆ ಹೊಡಿಯೋದಕ್ಕೆ ಏನೇನು ಬೇಕು ಪ್ರೊಸೀಜರ್ಸ್, ಗೌರ್ಮೆಂಟ್ ಪ್ರೊಸೀಜರ್ಸು ಅದೆಲ್ಲ ಮಾಡಿಕೊಂಡು ನೀವು ರೋಡಿಗೆ ಇಳ್ದಿರ್ತೀರ. ಅಂಥ ಸಿಚುವೇಷನಲ್ಲಿ ಯಾವುದು ಇಲ್ಲದೇ ಇರೋಂಥ ಒಬ್ಬ ವೈಟ್ ಬೋರ್ಡ್ ಗಾಡಿ ಬಂದ್ಬಿಟ್ಟು ನಿಮ್ಮ ಹೊಟ್ಟೆ ಮೇಲೆ ಕಲ್ಲು ಹಾಕಿದ್ರೆ ನಿಮಗೆ ಹೇಗೆ ಅನಿಸುತ್ತೆ? ಅದಲ್ಲದೆ ಅವರು ಬೇಕಿದ್ದರೆ rapidoದವರು ಯೆಲ್ಲೋ ಬೋರ್ಡ್ ಗಾಡಿಗಳಿಗೆ ಕೊಡಲಿ, ಅದಕ್ಕೆ ಯಾರೂ ಅಪೋಸ್ ಮಾಡೋದಿಲ್ಲ. ಇಲ್ಲಿ ಅಪೋಸ್ ಆಗ್ತಿರೋದು ವೈಟ್ ಬೋರ್ಡ್ ಗಾಡಿಗಳಿಗೆ ಯಾಕೆ ಕೊಡ್ತಾ ಇದ್ದಾರೆ? ವೈಟ್ ಬೋರ್ಡ್ ಗಾಡಿಯವ್ರಿಗೆ ಬಾಡಿಗೆ ಹೊಡಿಯೋ ರೈಟ್ಸ್ ಯಾರು ಕೊಟ್ಟಿದ್ದು? ಅದು ಹೇಗೆ ಹೊಡಿತಿದ್ದಾರೆ ಅವರು? ಯಾವ ಪ್ರೊಸೀಜರ್ ಇಟ್ಕೊಂಡು ಯಾವ ಗ್ಯಾರಂಟಿ ಮೇಲೆ ಹೊಡಿತಾ ಇದ್ದಾರೆ ಬಾಡಿಗೆನ ಅಂತ. ಸೊ ಆದಷ್ಟು ಇಂಥ ಸಿಚುವೇಷನಲ್ಲಿ ಸ್ವಲ್ಪ ನೀವು ಯೋಚನೆ ಮಾಡಿ. ಬಾಡಿಗೆ ಕಟ್ಕೊಂಡು ಆಟೋದವ್ರು ಬಂದಿರ್ತಾರೆ, ಅಂಥ ಸಿಚುವೇಷನಲ್ಲಿ ಇವ್ರು ಬಾಡಿಗೆ ಇಲ್ದಂಗೆ ಇಲ್ಲಿ ನಿಂತಿರ್ತಾರೆ, ಯಾರೋ ಒಬ್ಬರು ಈಸಿಯಾಗಿ ಬಂದು ಹೊಡ್ಕೊಂಡು ಹೋಗ್ತಾ ಇದ್ದಾರೆ ಬಾಡಿಗೆನ ಅಂತಂದರೆ ಇವ್ರಿಗೆ ಬೇಜಾರಾಗುತ್ತಾ ಇಲ್ವಾ? ಇವ್ರ ಕೈಯಿಂದ ದಿನ ಹಂಗೆ ಇದು ಗಾಡಿ ಬಾಡಿಗೆ ಕೊಡಬೇಕಲ್ವಾ? ಸೊ ಇವ್ರ ಸ್ಥಾನದಲ್ಲಿ ಸ್ವಲ್ಪ ನಿಂತ್ಕೊಂಡು ನೀವೆಲ್ಲರೂ ಯೋಚನೆ ಮಾಡಿ, ನಿಮಗೆ ಸರಿ ಅನ್ಸುತ್ತಾ ತಪ್ಪು ಅನ್ಸುತ್ತಾ ಕಮೆಂಟ್ನಲ್ಲಿ ಹೇಳಿ. ಯಾವುದೇ ರೀತಿ ಬೇಜಾರಿಲ್ಲ, ಪಾಸಿಟಿವ್ ಆರ್ ನೆಗೆಟಿವ್ ನನ್ನ ಪಾಯಿಂಟ್ ಆಫ್ ವ್ಯೂವಿಂದ ನನಗೇನು ತಪ್ಪು ಅನ್ನಿಸ್ತೋ ಅದು ನಾನು ತಪ್ಪಂತ ಹೇಳ್ತಾ ಇದ್ದೀನಿ. ಯಾಕಂದರೆ ಗೌರ್ಮೆಂಟ್ ರೂಲ್ಸ್ ಪ್ರಕಾರ ಯೆಲ್ಲೋ ಬೋರ್ಡ್ ಗಾಡಿನಲ್ಲಿ ಮಾತ್ರ ಬಾಡಿಗೆ ಹೊಡಿಬೇಕು, ವೈಟ್ ಬೋರ್ಡ್ ಗಾಡಿನಲ್ಲಿ ಬಾಡಿಗೆ ಹೊಡೆಯೋ ಹಾಗಿಲ್ಲ.
ಸೊ ಇದನ್ನು rapido ಅನ್ನೋ ಕಂಪ್ನಿ ಬಂದ್ಬಿಟ್ಟು ಅವ್ರು ಫಾಲೋ ಮಾಡ್ತಾಯಿಲ್ಲ. ಅವ್ರು ಎಲ್ಲರ್ಗೂ ಕೊಟ್ಬಿಟ್ಟಿದ್ದಾರೆ, ನೀವು ಯಾರು ಬೇಕಾದರೂ ಬಾಡಿಗೆ ಹೊಡಿಬೋದು ಹಿಂಗೆ ಅಂತ. ಈ ರೀತಿ ಪ್ರೈವೇಟ್ ಕಂಪ್ನಿಗಳೆಲ್ಲ ಬೆಳೀತಾ ಇರೋದ್ರಿಂದ ಇಲ್ಲೇನಾಗ್ತಿದೆ, ಎಲ್ಲ ಗೌರ್ಮೆಂಟವರು ಗೌರ್ಮೆಂಟ್ ರೂಲ್ಸ್ನ ಫಾಲೋ ಮಾಡೋವಂಥ ಈ ಸಂಸ್ಥೆಗಳಿರ್ತಾವಲ್ಲ, ಅವೆಲ್ಲ ಡೌನ್ ಆಗ್ತಾ ಇರ್ತವೆ. ನಾಳೆ ಒಂದಿನ ಪ್ರ ಎಲ್ಲ ಪ್ರೈವೇಟೈಸೇಷನ್ಸ್ ಆದರೆ ಅವ್ರು ಮಾಡಿದ್ದೇ ಎಲ್ರೂ ಫಾಲೋ ಮಾಡಬೇಕಾಗುತ್ತೆ, ಯಾರಿಗೂ ಕ್ವಶನ್ ಮಾಡೋ ರೈಟ್ಸ್ ಇಲ್ಲ. ನಿಮಗೆ ಒಂದು ಉದಾಹರಣೆ ಕೊಟ್ಟು ಹೇಳ್ತೀನಿ ನಾನು. ನಿಮಗೆ ಇವಾಗ ಇವಾಗೆಲ್ಲ ನೀವು ತುಂಬ ಜನ ಬಸ್ಗಳ್ನ ನೋಡ್ತಾ ಇರ್ತೀರ, ಎಲೆಕ್ಟ್ರಿಕ್ ಬಸ್ಸು. ಇವಾಗ ಸದ್ಯಕ್ಕೆ ಅದೆಲ್ಲ ಗೌರ್ಮೆಂಟ್ದಾಗಿದೆ. ಇವಾಗ ಗೌರ್ಮೆಂಟ್ ಬಸ್ಗಳನ್ನ ಎಲ್ಲರೂ ನೀವು ಹೋಗ್ತಾ ಇರ್ತೀರ, ಯಾವುದೋ ಒಂದು ಸ್ಟಾಪಲ್ಲಿ ಸ್ಟಾಪ್ ಕೊಟ್ಟಿಲ್ಲ ಅಂದರೆ ನಿಮಗೆ ಕೇಳೋ ರೈಟ್ಸ್ ಇದೆ. ಯಾಕಂದರೆ ನೀವೆಲ್ಲ ಟ್ಯಾಕ್ಸ್ ಕಟ್ತಾ ಇದ್ದೀರಾ, ಯಾಕಯ್ಯ ನೀನು ಈ ಸ್ಟಾಪ್ನಲ್ಲಿ ನಿಲ್ಲಿಸಲಿಲ್ಲ, ನಿಮ್ಮ ಅಪ್ಪನ ಮನೆದಾ ಬಸ್ಸು ಅನ್ನೋ ಆ ವರ್ಡ್ ಇದೆಯಲ್ಲ, ಆ ವರ್ಡನ್ನ ನಿಮಗೆ ಕೇಳೋವಂಥ ರೈಟ್ಸ್ ಇದೆ. ಯಾಕಂದರೆ ನೀವು ಟ್ಯಾಕ್ಸ್ ಕಟ್ಟಿ ಗೌರ್ಮೆಂಟಿಗೆ ಟ್ಯಾಕ್ಸ್ ಕಟ್ಟಿರ್ತೀರ, ನೀವು ಈ ಈ ಕಂಟ್ರಿ ಸಿಟಿಸನ್ ಆಗಿರ್ತೀರ. ಅದೇ ಎಲ್ಲ ಪ್ರೈವೇಟೈಸೇಷನ್ ಆಗಿ ಗೌರ್ಮೆಂಟ್ ಬಸ್ಗಳು ಯಾವುದು ಇಲ್ಲ ಅಂತಂದರೆ, ಬರೀ ಪ್ರೈವೇಟ್ ಬಸ್ಗಳೇ ಓಡಾಡ್ತಿತ್ತು ಅಂತ ಅಂದ್ಕೊಳ್ಳಿ. ಅಂಥ ಸಿಚುವೇಷನಲ್ಲಿ ಏನಾಗುತ್ತೆ ಅಂತಂದರೆ, ಈ ಸ್ಟಾಪ್ನಲ್ಲಿ ಯಾವ್ದಾದ್ರು ಬಸ್ ನಿಂತಿಲ್ಲ ಅಂತಂದರೆ ನೀವು ಹೋಗಿ ಕೇಳಿದ್ರೆ, ಯಾಕಯ್ಯ ಈ ಸ್ಟಾಪ್ನಲ್ಲಿ ನಿಲ್ಲಿಸಿಲ್ಲ ಅಂದರೆ, ನೀನು ಯಾವನಯ್ಯ ಕೇಳೋದಕ್ಕೆ, ಇದು ನನ್ನ ಬಸ್ಸು, ನನ್ನಿಷ್ಟ, ನನಗೆ ಬೇಕಾಗಿರೋ ಕಡೆ ನಿಲ್ಲಿಸ್ತೀನಿ, ನಾನು ಸಹ ಬಂಡವಾಳ ಹಾಕಿ ತೊಗೊಂಡಿರೋವಂಥ ಗಾಡಿ ಇದು, ಇಲ್ಲ ನಮ್ಮ ಕಂಪ್ನಿಯವ್ರ ಗಾಡಿ ಇದು, ನೀನು ಯಾರು ಕೇಳೋದಕ್ಕೆ ಅಂತ ಈ ರೀತಿ ಅವ್ರು ನಿಮ್ಗೆ ಉಲ್ಟಾ ಹೇಳೋ ಚಾನ್ಸಸ್ ಕೂಡ ಇರುತ್ತೆ. ಸೊ ಆದಷ್ಟು ಗೌರ್ಮೆಂಟ್ ಕಡೆಯಿಂದ ಅಂಡ್ರಲ್ಲಿ ಯಾವ್ದ್ಯಾವ್ದು ಹೋಗುತ್ತಲ್ವ, ಅದನ್ನು ಆದಷ್ಟು ಬೆಳೆಸಿ ನೀವು. ಈ ಪ್ರೈವೇಟ್ ಕಂಪ್ನಿಗಳೆಲ್ಲ ಬಂದು ಇಲ್ಲಿ ಆಳೋದಕ್ಕೆ ಬಿಡಬೇಡಿ. ಅವ್ರುಗಳೆಲ್ಲ ಏನು ಮಾಡ್ತಾರೆ ಅಂತಂದರೆ, ಪ್ರೈವೇಟ್ ಕಂಪ್ನಿಗಳು, ನಾನು ಓಪನಾಗಿ ಹೇಳ್ತಾ ಇದ್ದೀನಿ, ಸ್ಟಾರ್ಟಿಂಗ್ನಲ್ಲಿ ಎಲ್ಲ ಆಫರ್ ಕೊಟ್ಬಿಟ್ಟು ಇದನ್ನು ನಿಮಗೆ ಆಸೆ ತೋರಿಸ್ತಾರೆ. ಆಮೇಲೆ ನಂತರ ಏನು ಮಾಡ್ತಾರೆ ಅಂತಂದರೆ, ನಿಮಗೆ ಗೊತ್ತಿಲ್ದಂಗೆ ನಿಮ್ಮ ಹತ್ರ ದೋಚೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇವಾಗ ಓಕೆ, ಒಂದು ಉದಾಹರಣೆ ಕೊಡ್ತೀನಿ. ಯಾವುದೋ ಒಂದು ಕಂಪ್ನಿ ಬಂತು ಅಂತ ಅಂದ್ಕೊಳ್ಳಿ, ಎಕ್ಸಾಂಪಲ್ಗೆ ಓಲಾ, ಊಬರ್, ಇದೇ ರೀತಿ ಯಾವುದೋ ಒಂದು ಇನ್ನೊಂದು ಕಂಪ್ನಿ ಬಂತು ಅಂತ ಅಂದ್ಕೊಳ್ಳಿ. ಅವ್ರು ಏನು ಮಾಡ್ತಾರೆ, ಸ್ಟಾರ್ಟಿಂಗ್ನಲ್ಲಿ ಮಲ್ಲೇಶ್ವರಮಿಂದ ಯಶವಂತಪುರ್ಗೆ ಒಂದು ಕಡಿಮೆ ದುಡ್ಡು ಇಪ್ಪತ್ತು ರೂಪಾಯಿ ಹಂಗೆ ನಿಮಗೆ ರೈಡ್ ಕೊಡ್ತೀವಿ ಅಂತ ಹೇಳ್ತಾರೆ. ಸೊ ಅದರಲ್ಲೇ ಅವ್ರು ಕೊಡ್ತಾರೆ. ಅದು ಬರ್ತಾ ಬರ್ತಾ ಏನಾಗುತ್ತೆ, ಒಂದು ವರ್ಷ ಆದಮೇಲೆ ಹಂಗೆ ಅವ್ರೇನು ಮಾಡ್ತಾರೆ, ಇಪ್ಪತ್ತು ರೂಪಾಯಿ ಇರೋದನ್ನು ಐವತ್ತು ರೂಪಾಯಿ ಮಾಡಿಬಿಡ್ತಾರೆ. ಆವಾಗ ನೀವೇನು ಅಂದ್ಕೊತೀರಾ, ಓ ಇದನ್ನು ಆಟೋ ಡ್ರೈವರ್ಸ್ಗಳು ಮಾಡಿದ್ದಾರೆ ಅಂತ ನೀವು ಅಂದ್ಕೊತೀರ. ನೀವು ಬೈಕೊಂಡು ಆಟೋದವ್ರಿಗೆ ಬೈಕೊಂಡು ನೀವು ಐವತ್ತು ರೂಪಾಯಿನ ಕೊಡ್ತೀರ. ಬಟ್ ಆಟೋದವ್ರಿಗೆ ಎಷ್ಟು ಬರ್ಬೇಕು ಅಷ್ಟೇ ಬರುತ್ತೆ. ಅದರಲ್ಲಿರೋ ಮಿಕ್ಕಿದ ಕಮಿಷನ್ ಇರುತ್ತಲ್ಲ, ಅದೆಲ್ಲ ಕಂಪ್ನಿಗೆ ಹೋಗುತ್ತೆ. ಸೊ ಇಲ್ಲಿ ನೀವು ನಿಮಗೂ ನಿಮಗೂ ಗೊತ್ತಿರಲ್ಲ, ನಿಮ್ಮದು ಲಾಸ್ ಇರುತ್ತೆ, ಆಟೋದವ್ರದ್ದು ಲಾಸ್ ಇರುತ್ತೆ. ಇಲ್ಲಿ ಪ್ರಾಫಿಟ್ ಯಾರಿಗಿರುತ್ತೆ, ಕಂಪ್ನಿಯವ್ರಿಗೂ ಇರುತ್ತೆ. ಸೊ ಈ ರೀತಿ ಪ್ರೈವೇಟ್ ಕಂಪ್ನಿಗಳ್ನ ಬೆಳೆಸೋದನ್ನು ಫಸ್ಟ್ ನಿಲ್ಲಿಸಿ, ಆದಷ್ಟು ಮುಂಚೆ ಹೇಗಿತ್ತು ಅದೇ ರೀತಿಯೇ ತೊಗೊಳಕ್ಕೆ ಸ್ಟಾರ್ಟ್ ಮಾಡಿ. ಇದರಿಂದ ಯಾರಿಗೂ ಲಾಭ ಇಲ್ಲ. ಸೊ ಬಡವ್ರು ಬಡವರಾಗೇ ಇದ್ದಾರೆ. ಇಲ್ಲಿ ಯಾರೋ ಮಧ್ಯವರ್ತಿಗಳು ಬಾಡಿಗೆ ನಿಮ್ಮಿಂದ ಜಾಸ್ತಿ ಲಾಭ ತೊಗೊತಿದ್ದಾರೆ. ಪಾಪ ಅಲ್ಲಿ ಕಷ್ಟ ದುಡ್ದು ಕಷ್ಟಪಟ್ಟು ಗಾಡಿ ಓಡಿಸೋರೇ ಬೇರೆ ಯಾರೋ. ಇಲ್ಲಿ ನೀವು ಪ್ಯಾಸೆಂಜರ್ಸು, ನೀವು ಕಷ್ಟಪಟ್ಟು ದುಡ್ದಿರ್ದ ದುಡ್ದಿರೋಂಥ ದುಡ್ಡು ಅಲ್ಲಿ ಯಾರೋ ಮಧ್ಯದಲ್ಲಿ ಕುತ್ಕೊಂಡು ಒಂದು ಆ್ಯಪ್ನ ಬಿಲ್ಡ್ ಮಾಡಿಬಿಟ್ಟು ಅವರು ಕಷ್ಟಪಟ್ಟು ಆಟೋ ಓಡಿಸೋರ್ಗಿಂತ ಹೆಚ್ಚಾಗಿ ಲಾಭ ಮಾಡ್ಕೊತಾರೆ. ಇದರಲ್ಲಿ ಕೂತಿದ್ದ ಜಾಗದಲ್ಲಿ ಅವ್ರು ಲಾಭ ಮಾಡ್ಕೊತಾರೆ. ಸೊ ಇಂಥವ್ರನ್ನ ನೀವು ಬೆಳೆಸೋದನ್ನು ಕಡಿಮೆ ಮಾಡ್ಕೊಳ್ಳಿ. ಏನಿರುತ್ತಲ್ವ ಅದು ಯಾವುದು ಗೌರ್ಮೆಂಟ್ ಅಂಡರ್ನಲ್ಲಿ ಹೋಗುತ್ತಲ್ಲ, ಗೌರ್ಮೆಂಟ್ ಅಂಡರ್ನಲ್ಲಿ ಹೋಗೋದು ಎಲ್ಲದನ್ನು ಒಂದು ಫಿಕ್ಸ್ಡ್ ರೇಟ್ ಮಾಡಿರ್ತಾರೆ. ಅಂಥವು ಅಂಥ ಇದನ್ನು ಸ್ವಲ್ಪ ಬೆಳೆಸಿ ನೀವು. ಪ್ರೈವೇಟ್ ಇರೋವಂಥದ್ದನ್ನು ಜಾಸ್ತಿ ಬೆಳೆಸೋದಕ್ಕೆ ಹೋಗಬೇಡಿ. ಅದರಿಂದ ಮುಂದೆ ನಮಗೆ ತುಂಬ ದೊಡ್ಡ ಪ್ರಾಬ್ಲಮ್ ಆಗುತ್ತೆ. ಗೈಸ್, ಇಷ್ಟು ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಾನು ಹೇಳಿರೋದ್ರಲ್ಲಿ ಏನಾದ್ರು ತಪ್ಪು ಅಂತ ಅನಿಸಿದರೆ ನೀವು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ, ಅದನ್ನು ಸರಿ ಮಾಡಿ. ಅಥವಾ ನಾನು ಹೇಳಿಸಿದ್ದ ನಾನು ಹೇಳಿರೋದನ್ನು ನಿಮಗೆ ಸರಿ ಅಂತ ಅನ್ನಿಸ್ತು ಅಂದರೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಹೇಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇಲ್ಲಾಂದರೆ ಡಿಸ್ಲೈಕ್ ಮಾಡಿ. ಸೊ ಮುಂದಿನ ವೀಡಿಯೋದಲ್ಲಿ ಇನ್ನೇನಾದ್ರು ಸ್ಪೆಷಲಾಗಿ ತೊಗೊಂಬರ್ತೀನಿ, ಕಾಯ್ತಾ ಇರಿ.